Hanumanta ಹಳ್ಳಿ ಕಡೆಯಿಂದ ಬಂದಿರೋನು, ಅವನ್ನ ಮಾತಾಡಕ್ಕೆ ಬಿಟ್ಕೊಡಲ್ಲ. ಮೇನು ಮಾತೃಭಾಷೆಯಲ್ಲಿ ಏನೋ ಕೆಣಕಲ್ಲ ಅವನ್ನ.
ಅಲ್ಲಣ್ಣ, ಈಗ ಮತ್ತೆ ಇನ್ನೊಂದು
ಏನಾರ ಒಂದು ಬಾಯಿ ಮುಚ್ಚಿಸ್ಬಿಡ್ತಾರ ಅವನ್ನ. ಒಂದು ಹೇಳಿ ಬಾಯಿ ಮುಚ್ಚಿಸ್ಬಿಡ್ತಾರ ಅವನ್ನ.
ನಮಸ್ತೆ.
ನಮಸ್ಕಾರ.
ಈಗ ಇವಾಗ bigboss season 11 ಬರ್ತಾ ಇದೆಯಲ್ಲ, ನೋಡ್ತಾ ಇದ್ದೀರಾ?
ಹಾ, ನೋಡ್ತಾ ಇದೀವಿ ಮೇಡಮ್ ಅವರೇ.
ಹೇಗ್ ಬರ್ತಾ ಇದೆ?
ಮೊದ್ಲು ಸ್ಟಾರ್ಟಿಂಗ್ ಓಪನ್ ಇಂದ ಹಿಡ್ದು ಇಲ್ಲಿವರೆಗೂ, ಇವತ್ ನೈಟ್ ವರ್ಗೂ, ಇವ್ರದ್ದು ಭಾನುವಾರ ನೈಟ್ ಮುಗಿಯೋ ಗಂಟ್ಲುವೆ ಬರೇ ಜಗಳ, ಕುಸ್ತಿ, ಕಿತ್ತಾಟ, ಅಳೋದು, ಕಣ್ಣೀರು. ಆಮೇಲೆ ನಾನು ಒಯ್ತೀನಿ ಆಚೆಗೆ ಅನ್ನೋದು. ಇವಾಗ ಹೊಸ್ದಾಗಿ ಇಬ್ರು ವೈಟ್ ಕಾರ್ಡ್ ಅಲ್ಲಿ ಬಂದವರು, ರಜತ್, ಇನ್ನೊಂದು ಹುಡುಗಿ, ಆ ಹುಡುಗಿನ ಹತ್ಕೊಂಡ್ ನಾನು ಒಯ್ತೀನಿ ಅನ್ನೋದು.
ಹೋದ್ರಲ್ಲ ಅವ್ರು.
ಆಮೇಲೆ ಅದಾಯ್ತಾ. ಆಮೇಲೆ ಅವರು ಮಂಗಳೂರು ಹುಡುಗಿ ಯಾರು,
ಚೈತ್ರ.
ಚೈತ್ರ
ಚೈತ್ರ, ಆ ಹುಡುಗಿ ಬಾಯಿನೇ ಬಾಯಿನೇ ಈಗ ಇಲ್ಲ. ಈ ಹುಡುಗಿರು ಮಾತಾಡ್ತಾರೆ. ಈಗ ಧಾರಾವಾಹಿ ಹುಡುಗಿರು ಅಳೋದು, ಇದ್ ಮಾಡೋದು, ಅವ್ರು ಜಗಳ ಮಾಡೋದು, ಇವ್ರು ಇದ್ ಮಾಡೋದು, ಇದೇ ಹೋಗದೆ. ಮೊದ್ಲು ಹಿಂದೆ 1, 2, 3, 4 ಬರ್ತಿದ್ವಲ್ಲ ಬಿಗ್ ಬಾಸ್, ಆ ತರ ಸ್ಟ್ಯಾಂಡರ್ಡ್ ಅವ್ರು ಯಾರೂ ಬಂದಿಲ್ಲ. ಅನ್ಸರ್ಸ್ಕೊಂಡು ಹೋಗೋದು ಇಲ್ಲ. ಒಬ್ರ ಕಂಡ್ರೆ ಒಬ್ರಿಗೆ ಆಗಲ್ಲ. ಗುಂಪುಗಾರಿಕೆ ಜಾಸ್ತಿ. ಗುಂಪು ಅನ್ನೋದು ಅವರೇ ಒಂದು ಗುಂಪು, ಇವರೇ ಒಂದು ಗುಂಪು, ಇವ್ರು ಹಿಂಗ್ ಮಾಡ್ತಾವ್ರೆ ಬಿಗ್ ಬಾಸ್ ಅಲ್ಲಿ. ಆ ಸುದೀಪ್ ಸಾರು ಎಷ್ಟ್ ಹೇಳಿದ್ರು ಅವ್ರ ಮಾತ್ ಲೆಕ್ಕಕ್ಕೆ ಇಲ್ಲ. ಬಿಗ್ ಬಾಸ್ ಅಲ್ಲಿ ಮಾತ್ರ ಅವ್ರ ಮಾತ್ ಲೆಕ್ಕಕ್ಕೆ ಇಲ್ಲ. ಹೂ ಅಂತಾರಷ್ಟೇ. ಗುಂಪುಗಾರಿಕೆ ಅಲ್ಲಿ 11 ಜನ 12 ಜನ ಅವ್ರೆ, 3-4 ಗುಂಪದೆ. ಇವತ್ತು ಇವ್ರೊಬ್ಬರು ಜೊತೆ ಸೇರ್ಕೊಂಡ್ರು ಗುಂಪು, ಇನ್ನೊಂದಿನ ಇನ್ನೊಬ್ಬರ ಜೊತೆ ಗುಂಪು ಸೇರ್ಕೋತಾರೆ.
ಅಲ್ಲ, ಮಂಜಣ್ಣ ಒಬ್ಬನೇ ರಾಜ ಆಗಿದ್ನಲ್ಲ.
ಮಂಜಣ್ಣ ರಾಜ ಆಗಿದ್ದ. ಮಂಜಣ್ಣ ರಾಜ ಆದ, ಹುಡುಗಿ ಯುವರಾಣಿ ಆದ್ಲು. ಅಲ್ಲೇ ಅವ್ರವ್ರಿಗೆ ಪೈಪೋಟಿ ಉಳ್ಕೋತು, ಜಗಳ ಜಗಳ ಉಟ್ಕೋತು.
ಮೋಕ್ಷಿತ, ಮೋಕ್ಷಿತ.
ಈಗ ರಾತ್ರಿ ಒಂದ್ ಇನ್ಸಿಡೆಂಟ್ ಆಗತ್ತೆ.
ಹಾ ಹಾ
ನಮ್ಮ ಯಾರೋ ತ್ರಿವಿಕ್ರಮ್ ಅವ್ರಿಗೆ ಏನೋ ಚೈತ್ರ ಮತ್ತೆ ತ್ರಿವಿಕ್ರಮ್ ಅವ್ರಿಬ್ರು ಜಗಳ ಆಡ್ತಾರೆ.
ಹಾ
ತ್ರಿವಿಕ್ರಮ್ಗೆ ಚೈತ್ರ ಹೇಳಿದ್ಲಂತೆ, ಏನೋ ಶಿಶಿರು ಜೊಲ್ಲ ಹೆಣ್ಮಕ್ಳ ಜೊತೆ ಓಡಾಡ್ತಾನೆ ಅಂತ.
ಹಾ.
ಮತ್ತೆ ಚೈತ್ರ ಕುಂದಾಪುರ್ಗೆ ತ್ರಿವಿಕ್ರಮ್ ಹೇಳಿದ್ನಂತೆ, ಇವಳು ಸೈಕೋ ತರ ಇದ್ದಾಳೆ.
ಅದೇ ಫೈಟ್ ನಡೀತಾ ಇರೋದು ಇವಾಗ ಅವ್ರಿಬ್ಬರಿಗೂ ನಡೀತಾ ಇದೆ. ಅಂದ್ರೆ ಫೈಟ್ ಪೂರಾ ನಡೀತಾ ಇದೆ ಅವ್ರಿಬ್ಬರಿಗೂ.
ಹಾ.
ಇವ್ರ ಕಂಡ್ರೆ ಚೈತ್ರನ್ ಕಂಡ್ರೆ ಇವಳು ಹರಾಜು ಆಕ್ಷನ್ ಅಲ್ಲಿ ಚೈತ್ರನ ಬಿಟ್ಬಿಟ್ರು, ಯಾರು ತಗೊಳ್ಳಿಲ್ಲ.
ಹೌದು.
ಲಾಸ್ಟ್ ಇವ್ರು ಸೇರ್ಸ್ಕೊಂಡ್ ಪಾರ್ಟಿ ಸೇರ್ಸ್ಕೊಂಡ್ರು.
ಹಾ.
ಜಗಳ ನಡೀತಾ ಇದೆ. ಮೊನ್ನೆ ಆ ಕೋರ್ಟ್ಗೆ ಬಂದ್ರು, ಕೋರ್ಟ್ಗೆ ಬಂದ್ರು ಕೇಸ್ಗೆ. ಏಳಕ್ಕೆ ವಾಪಸ್ ಬಂದ್ರು. ಏಳಿಲ್ಲ ಕೇಳಿ ಒಳಗ್ ಹಾಕ್ಸ್ಕೊಂಡು, ಏಳಿಲ್ಲ ಕೇಳಿ ಒಳಗ್ ಬಂದ್ರು.
ಹೌದೌದು.
ಹೆಂಗೋ ಅವ್ರ ಅದು ಪರ್ಸನಲ್ ವಿಷಯ. ಇಲ್ಲಿ ಬಿಗ್ ಬಾಸ್ ಅಲ್ಲಿ ಬರೇ ಜಗಳನೇ, ಬರೇ ಕಿತಾಪತಿ. ನಾನ್ ನೋಡ್ತೀನಿ ನೈಟು.
ಈಗ ಎಷ್ಟೋ ಜನ ಆಟೋ ಡ್ರೈವರ್ಸ್ ಗಳಿದ್ದಾರೆ, ಕ್ಯಾಬ್ ಡ್ರೈವರ್ಸ್ ಗಳಿದ್ದಾರೆ, ಅಂತವ್ರನ್ನ ಬಿಟ್ಟು ಬರೀ ಸೆಲೆಬ್ರಿಟಿಗಳನ್ನ ತಗೊಂತಾರ.
ಯಾರನ್ನು ಕರ್ಕೊಳಲ್ಲ. ಯಾವ ಕಷ್ಟ ಬೀಳೋನ್ ಯಾರನ್ನು ಕರ್ಕೊಳಲ್ಲ. ಈ ಬಣ್ಣ ಬಳಿಯೋರ್ನ ಮಾತ್ರ ಕರ್ಕೋತಾರೆ.
ಹಾ. ಹಾ ಹಾ.
ಯಾರು ಬಣ್ಣ ಬಳಿತಾರಲ್ಲ ಅವ್ರನ್ನ ಕರ್ಕೊಂಡ್ ಬರೇ ಜಗಳನೇ, ಬರೇ ಕುಸ್ತಿನಿ.
ಹಾ.
ಈ ವಾರ ಯಾರು ಬೇಕು ಅಂತ ನಿಮ್ಮ ಪ್ರಕಾರ?
ಓಕೆ.
ಈ ವಾರ ಚೈತ್ರ ಕುಂದಾಪುರ ಹೋದ್ರೆ ಭಾರಿ ಒಳ್ಳೇದೇ ಮಾತ್ರ.
ನಾರಾಯಣಪ್ಪ ಹೋದ್ರೆ ಸರಿಯಪ್ಪ.
ಆಮೇಲೆ ಇನ್ನೊಬ್ಬ ಇವನು ಇವಾಗ ಬಂದವನಲ್ಲ, ಮಾತಾಡ್ತೀರಿ ಬಾಡಿ ಬಿಲ್ಡ್ರು, ಏನ್ ಅದ್ನೇ ತೋರ್ಸದೆ, ಏನ್ ಮಾತಾಡ್ತೀರಿ, ಎಲ್ಲಾರ ಮೇಲೆ ಕುಸ್ತಿಗೆ ಹೋದ್ರೆ ಆಯ್ತದ?
ಏ ಇಲ್ಲ, ಮಂಜಣ್ಣ ಗೆಲ್ಬೇಕು, ಇಲ್ಲ ಹನುಮಂತ ಗೆಲ್ಬೇಕು.
ಇಲ್ಲರೆ ಹನುಮಂತನ ಮಾತಾಡಕ್ಕೆ ಬಿಟ್ಕೊಡಲ್ಲ.
ಮಂಜಣ್ಣ ಒಳ್ಳೆ ಮನುಷ್ಯ ಪಾಪ.
ಹನುಮಂತನ ಏನ ಮಾತಾಡಕ್ ಹೋದ್ರೆ ಯಜಮಾನ್ರನ್ನ ಏನೇ ಮಾತಾಡಕ್ ಹೋದ್ರೆ ಹನುಮಂತನ್ ಬಿಟ್ಕೊಡಲ್ಲ.
ಮಾತಾಡೋದೇ ಇಲ್ವಲ್ಲ. ನೋಡಿ.
ಮಂಜಣ್ಣ ಮಾತಾಡ್ತಾನೆ, ಮಂಜಣ್ಣ ಒಂದ್ಸತಿ ರಪ್ಪ ಆಯ್ತಾನೆ, ಒಂದ್ಸತಿ ಸ್ಲೋ ಆಯ್ತಾನೆ, ಒಂದ್ಸತಿ ರಪ್ಪ ಆಯ್ತಾನೆ, ಒಂದ್ಸತಿ ಸ್ಲೋ ಆಗೋಯ್ತಾನೆ.
ಅಲ್ಲ, ಈಗ ಮಂಜಣ್ಣನ್ ಬಗ್ಗೆ ತುಂಬಾ ಜನ ಹೇಳ್ತಾರೆ, ನೌಟಂಕಿ ಆಟ ಆಡ್ತಾರೆ,
ಏ ಮಂಜಣ್ಣ ಬಡವ ಚೆನ್ನಾಗಿರ್ಬೇಕು.
ಇಲ್ಲ, ಮಂಜಣ್ಣ ಒಂದ್ಸತಿ ಹೇಳಿದ್ನಲ್ಲ, ಒಂದ್ಸತಿ ರಪ್ಪು, ಒಂದ್ಸತಿ ಸ್ಲೋ.
ಏನು ಗೇಮು.
ಅದು ಅವನು ಕುಂಭಕಾರ್ಕೆನೆಯ. ಇವತ್ತು ಈ ಹುಡುಗಿ ಜೊತೆ, ನಾಳೆಗೆ ಆ ಹುಡುಗಿ ಜೊತೆ, ನಾಳೆಗೆ ಇನ್ನೊಂದು, ಅವ ಗುಂಪುಗಾರಿಕೆ. ಒಬ್ಬ ರಾಜ ಆದವನು ಹೆಂಗ್ ಪಾಲನೆ ಮಾಡ್ಲಿಲ್ಲ ಅಲ್ಲಿ.
ಹನುಮಂತನ ಬಗ್ಗೆ ಹೇಳು.
ಅಲ್ಲ, ಇವಾಗ ಇದು ಮಂಜಣ್ಣ ರಜತ್ ತಲೆನೇ ಬೋಳ್ಸ್ಬಿಟ್ಟ, ಗುಂಡು
hanumanta ಹುಡುಗಿ.
ಹಾ, ಮೊನ್ನೆ ತಲೆ ಬಳಸ್ಬಿಟ್ಟು.
ಮಾಡ್ಬಿಟ್ಟ. ಅದೇನ್ ದ್ವೇಷಕ್ಕ ಏನ್ಕೆ?
ಅದು ದ್ವೇಷ ಏನಿಲ್ಲ, ಅವ್ರವ್ರ ಒಳಗೆ ಪರ್ಸನಲ್ ವಿಷಯ, ಅದು ಗೊತ್ತಾಗಲ್ಲ ಈಚೆಗೆ. ಅದು ಅವ್ರವ್ರು ಮಾತಾಡ್ಕೊಂಡಾಗ ಗೊತ್ತಾಗುತ್ತೆ. ಇವರು ಇವಾಗ ರಾತ್ರಿ ಹೊತ್ತು ಸೇರ್ಕೊಂಡು ಇಬ್ಬಿಬ್ರೆ ಇಬ್ಬಿಬ್ರೆ ಕುತ್ಕೊಂಡು ಮಾತಾಡ್ತಾ ಇರ್ತಾರೆ. ಅವ್ನ್ ಕಂಡ್ರೆ ಇವನ್ಗಾಗಲ್ಲ, ಇವನ್ ಕಂಡ್ರೆ ಅವ್ನ್ಗ. ಹಳೇ ಬಿಗ್ ಬಾಸ್ 1ರಿಂದ ಹಿಡಿದು 8 ಗಂಟ್ಲು ಚೆನ್ನಾಗಿತ್ತು.
ಏ ಮಂಜಣ್ಣ ಒಳ್ಳೆ ಮನುಷ್ಯ.
ಈ 10 11 ಬತ್ ನೋಡಿ ರಾಜಕೀಯ ಶುರುವಾಯ್ತು.
ಅಣ್ಣ, ಈ ಸರಿ ಯಾರು ಹೊರಗಡೆ ಹೋಗ್ಬೇಕಣ್ಣ ಈ ವಾರ?
ಅವನು ಬಡವ ಅಂದ್ರೆ ಬಡವ.
ಫಸ್ಟ್ ತೊಲಗ್ಬೇಕಪ್ಪ ಅಂತ ಚೈತ್ರ ಕುಂದಾಪುರ.
ಈ ವಾರ ಚೈತ್ರ ಕುಂದಾಪುರ ಅವರೇ ಹೋಗ್ಬೇಕು ಸಾಹೇಬ್ರು.
ಹಾ.
ಅವ್ರೇನು ರಾಜಕೀಯದವ್ರು ಅವರು, ಅವ್ರು ಕಟ್ಬೇಕು.
ಬಾಯಿ ಜಾಸ್ತಿ ಅವ್ನು.
ಎಲ್ಲ ಇಲ್ಲದ ಕಿತಾಬತ್ತಿನೇ.
ಅಲ್ಲ, ಚೈತ್ರ ಕುಂದಾಪುರ
ಇವಾಗ ಹೇಳಿದ್ದೀನಿ ಇನ್ನೊಂದ್ಸತಿ ಹೇಳಿಲ್ಲ ಅಂತಾರಲ್ಲ, ಇವಾಗ ಹೇಳದ್ ಮಾತ ಇನ್ನೊಂದ್ಸತಿ ಹೇಳಿಲ್ಲ ಅಂತಾರೆ.
ಹೌದು.
ನಾನ್ ನೋಡ್ತಾನೆ ಇರ್ತೀನಿ ರಾತ್ರಿ ಮನ್ಗದ 11 ಗಂಟೆಗೆ
ಮುಚ್ಕೊಂಡ್ ಕುತ್ಕೊಳ್ಳೋ ಅಂತ ಹೇಳ್ತಾರೆ.
ಹಾ, ನೋಡಿ, ರಾತ್ರಿ ಮುಚ್ಕೊಂಡ್
ನಾನು
ಮುಚ್ಕೊಂಡ್ ಕುತ್ಕೊಳ್ಳೋ ಅಂತ ಹೇಳ್ತಾರೆ.
ಕುತ್ಕೊಳ್ಳೋ ಅಂತ ಅಂದ್ಲು.
ನೋಡ್ತಾನೆ ಇರ್ತೀನಿ. ಇವಾಗ ಹೇಳದೆ ಇನ್ನೊಂದು ಅವ್ರಿಗೇನ್ ಗೊತ್ತಾ, ಒಂಥರ ಏನೋ ಒಂಥರ.
ಆತರ ಮಾತಾಡ್ಬಾರ್ದು.
ಅದು ಇನ್ನೊಂದು ಮೀಡಿಯಾದವ್ರಿಗೆ ಕಾರಲ್ಲಿ ಬಂದಲ್ಲ, ಏನು ರೆಸ್ಪಾನ್ಸ್ ಕೊಟ್ಟು ಗೊತ್ತಾ? ನೋಡಿದ್ರೆ ಕಾರ್ ಹತ್ತದ ಮೀಡಿಯಾದ ಕೋರ್ಟಿಂದ ಬಂದಾಗ ಮೀಡಿಯಾದವರು ಅವರು ಜನ ಅಭಿಪ್ರಾಯ, ಅವರು ಒಂದು ಇವರು ಅವರಿಂದಲೇ ನಾವು ಜನ ಇಲ್ಲಿ ಇದಾಗಿ ನಡೀತಾ ಇರೋದು.
ಹೌದು.
ಏನೋ ನಾಗರಿಕತೆ ಮೀಡಿಯಾವರಿಂದಲೇ ಒಳ್ಳೇದು ಕೆಟ್ಟದ್ದು ನಡೀತಾ ಬರ್ತಾ ಇರೋದು ಈಚೆಗೆ.
ಇಲ್ಲ ರೀ, ಅವ್ನು ಬುಡ್ಬುಡಿಕೆ
ಅವ್ರಿಗೆ ಏನ್ ರೆಸ್ಪಾನ್ಸ್ ಕೊಟ್ಲ ಅವಳು
ಓಕೆ ಅಣ್ಣ,
ಮಾತಾಡೋದು,
ಮಾಡ್ಬೇಕವ್ರ.
ಈಗ ಚೈತ್ರ ಕುಂದಾಪುರ ಬಗ್ಗೆ ಹೇಳಿದ್ರಿ, ಚೆನ್ನಾಗಿ ಹೇಳಿದ್ರಿ.
ಬರೀ ಬುಡ್ಬುಡಿಕೆ ಮಾಡ್ತಾ ಇದ್ದ.
ಚೈತ್ರ ಕುಂದಾಪುರ ಅವ್ರು ಹೊರಗಡೆ ಬಂದಿದ್ರು ಅಂದ್ರೆ ಬಿಗ್ ಬಾಸ್ ಮನೇಲಿ ಬರೀ ಕಳ್ಳರನ್ನ ಸುಳ್ರನ್ನ ತಗೊಂತಾರೆ ಅನ್ನೋದು ಜನರ ಅಭಿಪ್ರಾಯ ಕೆಲವು ಕಡೆಗೆ.
ಅದೇ ಅದೇ ಆಗಿರೋದು.
ಅಂದ್ರೆ ಯಾವ ತರ ಇದೆ ಅಂತ ಅಂದ್ರೆ, ಈಗ ನೋಡಿ, ಲಾಯರ್ ಜಗದೀಶ್ ಅವ್ರು ಬಂದ್ರು, ಲಾಯರ್ ಜಗದೀಶ್ ಅವ್ರನು ಅಷ್ಟೇನೆ, ಅವ್ರುನು ಕೋರ್ಟು ಏನು ಲಾಯರ್ ಎಲ್ಲ ಹಂಗೆ ಹಿಂಗೆ ಅಂತ ಅಂದ್ರು.
ಅವನು ರಪ್ಪನ್ ಟಪ್ಪೆ ರಪ್ಪನ್ ಟಪ್ಪ ಆಯ್ತು.
ಹಾ.
ಇವ್ರ ಕೊಂದು ಚೈತ್ರ ಇವ್ರಿಗೆ ಜಗಳ ಸೊ ಬಂದ್ ಮಾರನೇ ದಿನಕ್ಕೆ ಶುರು ಆಗೋಯ್ತು ಅವ್ರ ಜಗಳ.
ಹ್ಮ್
ಇಲ್ಲಿ ಏನಾಗದೆ ಅಂದ್ರೆ ಗೊತ್ತಾ, ಒಳ್ಳೆಯವ್ರಿಗೆ ಪ್ರಾಮುಖ್ಯತೆನೇ ಇಲ್ಲ ಬಿಗ್ ಬಾಸ್ ಅಲ್ಲಿ. ಯಾರನ್ನ ಮೀಡಿಯಾದವ್ರನ್ನ ಇಲ್ಲ ನಾಗರಿಕರನ್ನ ಆಟೋ ಓಡಿಸೋರ್ನ ಯಾರನ್ನ ಇವ್ರನ್ನ ಆಫೀಸಿಗೆ ಕರ್ಕೊಂಬಂದ ಏನ್ ನಡೀತಾ ಅಲ್ಲಿ ಬಿಗ್ ಬಾಸ್ ಅನ್ನೋದು ಏನೂ ಇಲ್ಲ.
ಹ್ಮ್.
ಮಾತಿದ್ರೆ ಬಾರ ಜಗಳ ಹಾಕೋಣ, ಜಗಳದ ಮನೆ ಅದು, ಯಾತ್ರ ನೋಡ್ತೀರ ಹಾಕ್ರೋ ಧಾರಾವಾಹಿಯ ಅಂತಾರೆ. ನಮ್ಮನೇಲೆ ನಮ್ಮ ಹೆಂಗ್ಸ್ರು ಹೇಳ್ತಾರೆ, ಯಾಕೆ ಹಾಕಿದ್ಯಾ ಅದನ್ನ, ನಿದ್ದೆ ಬರಲ್ವಾ ನಿನ್ಗೆ ಮನಿಕೋ ಅಂತಾರೆ. ನಾನು ನೋಡ್ತೀನಿ 11 ಗಂಟೆ ಗಂಟ, 11 ಗಂಟೆಗೆ ಮನಿಕೊಳ್ಳೋದು ನಾನು ನೋಡ್ತೀನಿ ರಾತ್ರಿ ಹೊತ್ತು. ಯಾತಕ್ಕೆ ಹಾಕ್ತೀಯಾ ಬಿಗ್ ಬಾಸ್, ಬರೀ ಜಗಳ ಮಾಡ್ತಾರೆ ಕುಸ್ತಿ ಮಾಡ್ತಾರೆ, ಯಾಕೆ ನೋಡ್ತೀಯಾ ಅಂತಾರೆ ಅವರು.
ಬಿಗ್ ಬಾಸ್ ಅಲ್ಲಿ ಇವಾಗ ಇವರೇ ವಿನ್ ಆಗ್ಬೇಕು ಅಂತ ಹೇಳಿದ್ರೆ ನಿಮ್ ಪ್ರಕಾರ ಯಾರು?
ಇವಾಗ
ಈ ಮಂಜಣ್ಣ ಆಗ್ಬೇಕು ಅಂದ್ರೆ ಇವನ್ ಹಾಕ್ಬೇಕು ಸರ್ ಮೇಡಮ್, hanumanta.
Hanumanta ಆಗ್ಬೇಕಿಲ್ಲ,
ಮಂಜಣ್ಣ ಆಗ್ಬೇಕು. ಯಾರು ಏನ್ ಗೊತ್ತಾ, hanumanta ಹಳ್ಳಿ ಕಡೆಯಿಂದ ಬಂದಿರೋನು, ಅವನ್ನ ಮಾತಾಡಕ್ಕೆ ಬಿಟ್ಕೊಡಲ್ಲ ಮೇನು.
ಅಲ್ಲಣ್ಣ, ಈಗ ಮತ್ತೆ ಇನ್ನೊಂದ್ ಹೇಳ್ತಾರೆ, ಅವನು ಏನೋ ಸ್ನಾನ ಮಾಡಲ್ಲ, ಗಲೀಜು, ಪೆಂಗ್ ಪೆಂಗ್ ಆಡ್ದಂಗ ಆಡ್ತಾನೆ, ಹಂಗೆ ಹಿಂಗೆ ಅಂತಾರಲ್ಲ.
ನೋಡ್ರಿ, ಇವಾಗ ನಾನು ಹಿಂಗಿದ್ದೀನಿ, ಗಡ್ಡ ಬಿಟ್ಕೊಂಡಿದ್ದೀನಿ. ನೀವು ಹುಡುಗರು, ನೀವು ಹುಡುಗರು ಹೆಂಗೆ ಹೆಂಗ್ ನಡೀತದೆ.
ಕೂಸ್ತಲ್ಲ ಯಾರು ಭಾಷೆ ಹೇಳ್ತಾರೆ, ಹಳ್ಳಿಯಿಂದ ಬಂದಾನೆ.
ನಾನ್ ಗಡ್ಡ ಬಿಟ್ರೆ ನಾನೇ ತಪ್ಪಾ? ನೀವು ಹುಡುಗರು ಹೆಂಗಾರ ನಡೀತದೆ.
ಸ್ನಾನ ಮಾಡಿದ್ರೆ ಬಟ್ಟೆ ಮಾತ್ರ ಚೆನ್ನಾಗ್ ಹಾಕೊಂಡಿದ್ದೀವ, ಸ್ನಾನ ಮಾಡೋ
ಹಾ ಹಾ ಹಾ
ಈಗ ಹನುಮಂತನು ತ್ರಿವಿಕ್ರಮ್ಗೆ ನೀನು ಗಡ್ಡ ಮತ್ತೆ ತಲೆ ಬಳಸ್ಕೋಬೇಕು ಅಂತ ಒಂದು ಹೇಳ್ದ.
ನಮ್ಗೆ ಗೊತ್ತು.
ಹಾ.
ಬಟ್ಟೆ ಮಾತ್ರ ಚೆನ್ನಾಗ್ ಹಾಕೊಂಡಿದ್ದೀವ.
ತ್ರಿವಿಕ್ರಮ ಅದಕ್ಕೆ ಆಗಲ್ಲ ಅಂತ ಹೇಳ್ದ.
ಅದನ್ನ ಯಾರು
ಹಾ, ಅವನ್ ಹೆಂಗ್ ದಡ್ಡ ಆಗ್ಬಿಟ್ಟಾನ
ಹಾ, hanumanta ಹೇಳಿದ್ದು.
ಅವ್ನ ಹಳ್ಳಿಯಿಂದ ಬಂದಲ್ಲ, ಅದಕ್ಕೆ
hanumanta ಅಲ್ವಾ? ಅವನು ಬುದ್ಧಿವಂತನೇ.
ಹಾ, ಇವನು ಇನ್ನೊಂದ್ ಏನಾಗತ್ತೆ ಗೊತ್ತಾ, ಅವನ್ನ ಮಾತಾಡಕ್ ಬಿಟ್ಕೊಡಲ್ಲ.
ಅವನು ಅವ್ನ ಬಿಗ್ ಬಾಸ್ ಗೆಲ್ಬೇಕು ಅಂತ ಹಸುವೆ ಇರ್ಬೇಕು
ಹಾ.
ಏನಾರ ಇಂಗ್ಲಿಷ್ ಅಲ್ಲಿ ಏನಾರ ಮಾತೃಭಾಷೆಯಲ್ಲಿ ಏನೋ ಕೆಣಕಲ್ಲ ಅವನ್ನ.
ಅಷ್ಟೇ.
ಏನಾರ ಒಂದು ಬಾಯಿ ಮುಚ್ಚಿಸ್ಬಿಡ್ತಾರ ಅವನ್ನ. ಒಂದು ಹೇಳಿ ಬಾಯಿ ಮುಚ್ಚಿಸ್ಬಿಡ್ತಾರ ಅವನ್ನ ಹನುಮಂತನ್ನ. ಈ ಮಂಜಣ್ಣನ ಮಾತಾ ಒಂದ್ ಚೆನ್ನಾಗಿ ಕೇಳ್ತಾರೆ, ಒಂದ್ ಚೆನ್ನಾಗಿ ಕೇಳಲ್ಲ.
ಈಗ ನೀವ್ ಹಿಂಗ್ ಹೇಳ್ತೀರಿ, ಈಗ ಕೆಲವು ಜನರು ಹೇಳ್ತಾ ಇರೋದು hanumanta 3 ಸರಿ ಫಾರಿನ್ ಹೋಗ್ ಬಂದಿದ್ದಾನೆ, 3 ಸರಿ ಫಾರಿನ್ ಹೋಗ್ ಬಂದು ಅವ್ನಿಗೆ ಬಾತ್ರೂಮ್ ನಲ್ಲಿ ಕುತ್ಕೊಂಬಕ್ ಬರಲ್ವಾ?
ಗುಂಪುಗಾರಿಕೆ ಆಗ್ಬಿಡೋದು ಇದು. ಹಾ ಹಾ
ಆ ಇಂಡಿಯನ್ ಟಾಯ್ಲೆಟ್ ಯಾವ್ದು, ವೆಸ್ಟರ್ನ್ ಟಾಯ್ಲೆಟ್ ಯಾವ್ದು ಅಂತ ಗೊತ್ತಾಗಲ್ವಾ?
ಹಾ
ಏನ್ ಡೌಗಳು ಮಾಡ್ತಾವನೆ, ಇಲ್ಲಿ ಡೌ ಆಡೋದಕ್ಕೆ ಅಂತ ಕಳ್ಸಿದ್ದಾರೆ ಬಿಗ್ ಬಾಸ್ಗೆ ಅಂತ.
ಹಾ. ನೋಡ್ರಿ, ಹುಟ್ಟು ಗುಣ ಸುಟ್ರು ಹೋಗಲ್ವಂತೆ, ಹುಟ್ಟು ಗುಣ ಸುಟ್ರು ಹೋಗಲ್ವಂತೆ.
ಮುಗ್ಧ ಅಲ್ಲ ಅವನು.
ನಾನ್ ಚಿಕ್ಕದ್ರಿಂದ ಏನ್ ಕಲ್ತ್ಕೊಂಡ್ ಬಂದಿದ್ದೀನೋ ಅದೇ ಮಾಡೋದ್ ನಾನು. ನನ್ಗೆ ನಾನ್ ಬೆಂಗಳೂರಿಗೆ ಬಂದು 40 ವರ್ಷ ಆಯ್ತು. ಕನ್ನಡ ಏನು ಹಳ್ಳಿ ಭಾಷೆನೇ ಮಾತಾಡೋದು ನಾನು. ಇಡೀ ಎಲ್ಲಾ ಸ್ಟೇಟ್ ತಿರುಗಿದ್ದೀನಿ ನಾನು. ತಮಿಳ್ನಾಡು, ಆಂಧ್ರ, ಕೇರಳ ಎಲ್ಲಾ ಸ್ಟೇಟ್ ತಿರುಗಿದ್ದೀನಿ ನಾನು. ಎಲ್ಲೋ ಬೇಕು ಯಾವ ಭಾಷೆ ಮಾತಾಡ, ನನ್ನ ಕನ್ನಡ ಒರಿಜಿನಾಲಿಟಿ ಏನದೋ ಅದೇ ಮಾತಾಡೋದು. ಸೇಮ್ ಅದೇ ಹಂಗೇನೆ. ಉಟ್ಕೊಳ ಸುಟ್ರು ಹೋಗಲ್ಲ ಯಾರಿಗೂ. ನೀನು ನಾನು ಮೇಲಕ್ಕೆ ಬಂದ್ಬಿಟ್ಟು ಭಾಷೆ ಚೇಂಜ್ ಆದಾಗೆ. ಸಿದ್ದರಾಮಯ್ಯ ಚೀಫ್ ಮಿನಿಸ್ಟ್ರು ಯಾಕೆ ಮಾತಾಡ್ತಾನೆ ಕನ್ನಡನ? ಹೆಂಗ್ ಮಾತಾಡ್ತಾರೆ? ಇವನು ಯಾರೋ ಕುಮಾರಸ್ವಾಮಿ ಹೆಂಗ್ ಮಾತಾಡ್ತಾರೆ?
ಎಲ್ಲ ಪಂಚೆ ಉಟ್ಕೊಂಡಿರ್ತಾರೆ.
ಡಿ.ಕೆ. ಶಿವಕುಮಾರ್ ದೊಡ್ಡಹಳ್ಳಿಯವ್ರು ಹೆಂಗ್ ಮಾತಾಡ್ತಾರೆ ಅವರು? ಅವ್ರ ಭಾಷೆ ಅವ್ರದ್ದೇ ಕನ್ನಡ ಒರಿಜಿನಾಲಿಟಿ ಅದು. ಭಾಷೆ ಲೆಕ್ಕ ಬರಲ್ಲ ಅದು.
ಓಕೆ, thanks ಅಣ್ಣ, thanks.
ಇಲ್ಲಿ ಅಣ್ಣ.